ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ವಿಶೇಷವಾದಂಥ ಒಂದು ಯೋಗ ಯೋಗದ ಬಗ್ಗೆ ಮಾತಾಡೋಣ, ಶಶಿ ಮಂಗಳ ಯೋಗ ಅಂತ. ಕೆಲವರು ಕಮೆಂಟಲ್ಲಿ ಈ ಯೋಗದ ಬಗ್ಗೆ ಒಂದು ವಿಡಿಯೋ ಮಾಡಲಿಕ್ಕೆ ಹೇಳಿದರು. ಆ ಕಾರಣ ಇವತ್ತು ಈ ಯೋಗದ ಬಗ್ಗೆ ಮಾತಾಡ್ತಿದ್ದೇವೆ. ಇದನ್ನು ಇದನ್ನು ಶಶಿ ಮಂಗಳ ಯೋಗ ಅಂತ ಕರೀತಾರೆ. ಇದು ತುಂಬ ಒಂದು ಒಳ್ಳೆಯ ಒಳ್ಳೆಯ ಒಂದು ಯೋಗ. ಬಟ್ ಇದರಲ್ಲಿ ತುಂಬ ನೆಗೆಟಿವ್ ಕೂಡ ತುಂಬ ಇದೆ ಶಶಿಮಂಗಳ ಯೋಗದಲ್ಲಿ. ಇದನ್ನು ಲಕ್ಷ್ಮೀ ಯೋಗ ಅಂತ ಕೂಡ ಕರೀತಾರೆ. ಲಕ್ಷ್ಮೀ ಯೋಗ, ಶಶಿಮಂಗಳ ಯೋಗ ಅಂತ ಕರೀತಾರೆ. ಇದಕ್ಕೆ ಕಾರಣ ಆಗುವಂಥ ಒಂದು ಗ್ರಹಗಳಂತ ಹೇಳಿದ್ರೆ ಚಂದ್ರ ಮತ್ತು ಮಂಗಳ. ಚಂದ್ರ ಮತ್ತು ಈ ಚಂದ್ರ ಗ್ರಹ ಮತ್ತು ಮಂಗಳ ಗ್ರಹ ಒಂದೇ ಮನೆಯಲ್ಲಿದ್ದಾಗ, ಒಂದೇ ಒಂದು ಮನೆಯಲ್ಲಿದ್ದಾಗ, ಅಥವಾ ಇವೆರಡರ ದೃಷ್ಟಿ ಇದ್ದರೂ ಕೂಡ ಓಕೆ, ಇವೆರಡರ ದೃಷ್ಟಿ ಪರಸ್ಪರ ಇದ್ದರೂ ಕೂಡ ಈ ಯೋಗ ಆಗುತ್ತೆ. ಇದು ಯಾವ ಥರ ಅಂತ ನೋಡೋಣ. ಬಟ್ ಇದು ಎಲ್ಲ ಮನೆಯಲ್ಲಿ ಕೂಡ ಅಷ್ಟೇನು ಒಳ್ಳೆ ಫಲ ಕೊಡಲ್ಲ. ಇದು ಕೆಲವು ಮನೆಯಲ್ಲಿ ಮಾತ್ರ ಒಳ್ಳೆ ಫಲ ಕೊಡ್ತದೆ. ಉದಾಹರಣೆಗೆ ಇದು ಕಟಕ ರಾಶಿಯಲ್ಲಿ ಒಳ್ಳೆ ಫಲ ಕೊಡ್ತದೆ ಈ ಯೋಗ. ಕಟಕ ರಾಶಿಯಲ್ಲಾದರೆ ಒಳ್ಳೆ ಫಲ ಕೊಡ್ತದೆ. ವೃಷಭ ರಾಶಿಯಲ್ಲಾದರೆ ತುಂಬ ಒಳ್ಳೆ ಫಲ ಕೊಡ್ತದೆ. ಏಕೆಂದರೆ ವೃಷಭದಲ್ಲಿ ಚಂದ್ರ ಉಚ್ಚನಾಗ್ತಾನೆ. ಆಮೇಲೆ ವೃಶ್ಚಿಕ ರಾಶಿಯಲ್ಲಿ ಕೂಡ ಒಳ್ಳೆ ಫಲ ಕೊಡ್ತಾನೆ. ಆಮೇಲೆ ಮಕರ ರಾಶಿಯಲ್ಲಿ ಕೂಡ ಒಳ್ಳೆ ಫಲ ಕೊಡ್ತಾನೆ. ಮಕರ ರಾಶಿ ಅಂತ ಹೇಳಿದ್ರೆ ಮಂಗಳನಿಗೆ ಉಚ್ಚ ಸ್ಥಾನ. ಆಮೇಲೆ ಮೇಷರಾಶಿಯಲ್ಲೂ ಕೂಡ ಒಳ್ಳೆ ಫಲ ಕೊಡ್ತದೆ. ನೋಡೋದಾದರೆ ವೃಷಭ ವೃಷಭ ಲಗ್ನ, ಕಟಕ ಲಗ್ನ, ವೃಷಭ ವೃಷಭ ರಾಶಿ, ಕಟಕ ರಾಶಿ, ಮೇಷರಾಶಿ, ವೃಶ್ಚಿಕ ರಾಶಿ ಮತ್ತು ಮಕರ ರಾಶಿ, ಈ ಒಂದು ಇದರಲ್ಲಿ ಒಳ್ಳೆ ಫಲ ಕೊಡ್ತದೆ. ಉದಾಹರಣೆಗೆ ನಿಮ್ಮ ಜಾತಕದಲ್ಲಿ ವೃಷಭ ರಾಶಿ ಇಲ್ಲಿ ಏನಾದರೂ ಚಂದ್ರ ಮತ್ತು ಮಂಗಳ ಇದ್ದರೆ ಇದು ಒಳ್ಳೆ ಫಲ ಕೊಡ್ತದೆ. ಇದು ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚನಾಗ್ತಾನೆ. ಇಲ್ಲೇನಾದರೂ ಯೋಗ ಇದ್ದರೆ ಕಟಕ ರಾಶಿಯಲ್ಲಿ ಚಂದ್ರ ಮತ್ತು ಕುಜ ಒಟ್ಟಿಗೆ ಇದ್ದರೆ ಇದು ಕೂಡ ಒಳ್ಳೆ ಫಲ ಕೊಡ್ತದೆ. ಯಾಕಂದರೆ ಇಲ್ಲಿ ಚಂದ್ರನಿಗೆ ಸ್ವಂತ ಮನೆ ಇದು. ಈ ವೃಶ್ಚಿಕ ರಾಶಿಯಲ್ಲಿ ಏನಾದರೂ ಈ ಯೋಗ ಇದ್ದರೆ ಕುಜ ಮತ್ತು ಚಂದ್ರ ಇದ್ದಾಗ ಇದು ಕೂಡ ಒಳ್ಳೆ ಫಲ ಕೊಡ್ತದೆ. ಇಲ್ಲಿ ಮಕರ ರಾಶಿಯಲ್ಲಿ ಚಂದ್ರ ಮತ್ತು ಮಂಗಳ ಇದ್ದರೆ ಇದು ಕೂಡ ಒಳ್ಳೆ ಫಲ ಕೊಡ್ತದೆ. ಆಮೇಲೆ ಇಲ್ಲಿ ಮೇಷರಾಶಿಯಲ್ಲಿ ಕೂಡ ಹಾಗೆ ಚಂದ್ರ ಮತ್ತು ಮಂಗಳ ಇದ್ದರೆ ಒಳ್ಳೆ ಫಲವನ್ನು ಕೊಡ್ತದೆ. ಬಟ್ ಎಲ್ಲ ರಾಶಿಯಲ್ಲೂ ಕೂಡ ಒಳ್ಳೆ ಫಲ ಕೊಡ್ತದೆ. ಬಟ್ ಇದು ಒಂದು ಎರಡು ಮೂರು ನಾಲ್ಕು ಐದು ಐದು ರಾಶಿಯಲ್ಲಿ ಒಳ್ಳೆ ಫಲ ಕೊಡ್ತದೆ ಇದು. ಮತ್ತು ದೃಷ್ಟಿ ಇದ್ರೂ ಕೂಡ ಆಗುತ್ತೆ. ಉದಾಹರಣೆಗೆ ಇಲ್ಲಿ ಚಂದ್ರ ಇದೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಮಂಗಳ ಇದೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಮಂಗಳ ಇರ್ತಾನೆ. ಆವಾಗ ಮಂಗಳನ ನಾಲ್ಕನೇ ನಾಲ್ಕನೇ ದೃಷ್ಟಿ ಇಲ್ಲಿ ಚಂದ್ರನಿಗೆ ಬರ್ತದೆ. ಒಂದು ಎರಡು ಮೂರು ನಾಲ್ಕು, ನಾಲ್ಕನೇ ದೃಷ್ಟಿ ಚಂದ್ರನಿಗೆ ಬರ್ತದೆ. ಇದು ಕೂಡ ಪಾಸಿಬಲ್ ಆಗುತ್ತೆ. ಆವಾಗ ದೃಷ್ಟಿ ಇದ್ರೂ ಕೂಡ ಇದು ಯೋಗ ಚ ಶಶಿಮಂಗಳ ಯೋಗ ಚಾನ್ಸ್ ಇರ್ತದೆ, ಪಾಸಿಬಲ್ ಆಗಲಿಕ್ಕೆ ಚಾನ್ಸ್ ಇರ್ತದೆ. ದೃಷ್ಟಿ ಇದ್ರೂ ಕೂಡ ಆಗುತ್ತೆ. ಉದಾಹರಣೆಗೆ ಇಲ್ಲಿ ಇಲ್ಲಿ ಮಂಗಳ ಇದ್ದಾರೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಮಂಗಳ ಇದ್ದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇಲ್ಲಿ ಚಂದ್ರ ಇದ್ದು ಚಂದ್ರ ಇರ್ತಾನೆ, ಇಲ್ಲಿ ಮಂಗಳ ಇರ್ತಾನೆ. ಆವಾಗ ಚಂದ್ರನ ದೃಷ್ಟಿ ನೇರವಾಗಿ ಇಲ್ಲಿ ಬೀಳ್ತದೆ ಮಂಗಳನಿಗೆ. ಆವಾಗ ಕೂಡ ದೃಷ್ಟಿ ಮೂಲಕ ಕೂಡ ಇದು ಆಗುತ್ತೆ, ಪಾಸಿಬಲ್ ಆಗುತ್ತೆ. ಬಟ್ ಈ ನಾನು ಹೇಳಿರೋಂಥ ಮನೆಗಳಲ್ಲಿ ಜಾಸ್ತಿ ಆಗುತ್ತೆ ಇದು. ಅಂದರೆ ಶ ಚಂದ್ರ ಮತ್ತು ಮಂಗಳ ಒಂದೇ ಮನೇಲಿರಬೇಕು, ಒಂದೇ ಮನೆಯಲ್ಲಿ ಇರಬೇಕು, ಅಥವಾ ದೃಷ್ಟಿ ಕೂಡ ಇದ್ರೂ ಓಕೆ. ಇದರ ಫಲ ಅಂತ ಹೇಳಿದ್ರೆ ತುಂಬ ಒಂದು ಲಕ್ಷ್ಮೀ ಕಟಾಕ್ಷ ತುಂಬ ಇರ್ತದೆ ಅವರಿಗೆ, ಹಣಕ್ಕೇನು ಕೊರತೆ ಆಗಲ್ಲ ಅವರಿಗೆ. ಲೈಫ್ ಲಾಂಗು ಯಾವ ಸ್ಥಿತಿಯಲ್ಲಿದ್ದರೂ ಕೂಡ ಹಣಕ್ಕೆ ಕೊರತೆ ಆಗಲ್ಲ. ತುಂಬ ಒಂದು ಹಣ ತುಂಬ ಚೆನ್ನಾಗಿ ಅರ್ನಿಂಗ್ ಮಾಡ್ತಾರೆ, ಯಾವಾಗಲೂ ಕೂಡ ಇವ್ರ ಹತ್ರ ಹಣ ಇರ್ತದೆ. ಬಟ್ ಮಾನಸಿಕ ಕಿರಿಕಿರಿ ಜಾಸ್ತಿ ಅವರಿಗೆ. ಮಾನಸಿಕವಾಗಿ ತುಂಬ ಕಿರಿಕಿರಿ ಮಾಡ್ಕೋತಾರೆ, ಸಿಟ್ಟು ಮಾಡ್ತಾರೆ, ಕೋಪ ಮಾಡ್ಕೋತಾರೆ, ತಾಯಿ ಜೊತೆ ಜಗಳ ಮಾಡ್ಕೊಳ್ಳೋದು ಜಾಸ್ತಿ ಅವರು. ಮೈಂಡ್ ಸ್ಟೇಬಲ್ ಇರಲ್ಲ, ಕಿರಿಕಿರಿ ಮಾಡ್ಕೋತಾರೆ ಅಂತ ಹೇಳ್ಬೋದು. ಏನಾದರೂ ಒಂದು ವಿಷಯದಲ್ಲಿ ಕಿರಿಕಿರಿ ಮಾಡ್ಕೋತಾ ಇರ್ತಾರೆ. ಮಾನಸಿಕ ಶಾಂತಿ ಕಮ್ಮಿ ಇರ್ತದೆ ಇವರಿಗೆ. ಚಂದ್ರ ಮತ್ತು ಮಂಗಳ ಒಟ್ಟಿಗಿದ್ದರೆ ಮಾನಸಿಕ ಶಾಂತಿ ಕಮ್ಮಿ. ತಾಯಿ ಜೊತೆ ಜಗಳ ಮಾಡ್ಕೋತಾ ಇರ್ತಾರೆ, ತಾಯಿ ಜೊತೆ ಅವರು ಕೂಡ ಜಗಳ ಮಾಡ್ಕೋತಿರ್ತಾರೆ ಶಶಿಮಂಗಳ ಯೋಗ ಇದ್ದರೆ. ಬಟ್ ಇದು ಈ ಅರ್ನಿಂಗ್ ವಿಷಯದಲ್ಲಿ ತುಂಬ ಚೆನ್ನಾಗಿರ್ತದೆ, ಹಣದ ವಿಷಯದಲ್ಲಿ ಒಳ್ಳೆ ಫಲ ಕೊಡ್ತಾ ಇದು. ಯಾವಾಗಲೂ ಕೂಡ ಇವ್ರ ಹತ್ರ ಹಣ ಯಾವಾಗಲೂ ಇರ್ತದೆ, ಹಣಕ್ಕೆ ಯಾವತ್ತೂ ಕೊರತೆ ಆಗಲ್ಲ. ಯಾವ ಸಿಚುವೇಶನ್ ಇದ್ದರೂ ಕೂಡ ತುಂಬ ಹಣ ಬರ್ತಾ ಇರ್ತದೆ ಇವರಿಗೆ, ಹಣದ ಹರಿವು ತುಂಬ ಚೆನ್ನಾಗಿರ್ತದೆ. ಇದು ಶಶಿಮಂಗಳ ಯೋಗದ ಒಂದು ಫಲಗಳು. ನೆಗೆಟಿವ್ ಕೂಡ ತುಂಬ ಇದೆ. ನೆಗೆಟಿವ್ ಹೇಳಿದಾಗೆ ಸಿಟ್ಟು ಮಾಡ್ಕೋತಾರೆ, ಕಿರಿಕಿರಿ ಮಾಡ್ಕೋತಾರೆ, ಮಾನಸಿಕ ಚಂಚಲತೆ ಇರ್ತದೆ, ಮೂಡ್ ಸ್ವಿಂಗ್ ಆಗುತ್ತೆ ಇವ್ರಿಗೆ ಜಾಸ್ತಿಯಾಗಿ. ಇದು ಕೂಡ ನೆಗೆಟಿವ್ ಪಾಯಿಂಟ್. ಇದು ಶಶಿಮಂಗಳ ಯೋಗದ ಒಂದು ಇದು. ನೀವು ಕೆಲವರು ಅಬ್ಸರ್ವ್ ಮಾಡ್ಬೋದು, ಕೆಲವರು ತುಂಬ ಒಂದು ರಿಚ್ ಆಗಿರ್ತಾರೆ, ಬಟ್ ಅವರು ಯಾವಾಗಲೂ ಕೂಡ ಸಿಡುಕ್ತಾ ಇರ್ತಾರೆ, ಸಿಡುಕು ಇರ್ತದೆ ಯಾವಾಗಲೂ ಕೂಡ ಒಂಥರ ಸಿಡುಕ್ತಾ ಇರೋದು, ಕೋಪಗೊಳ್ತಾ ಇರೋದು. ಇದಕ್ಕೆಲ್ಲ ಕಾರಣ ಎಂಬ ಯೋಗ ಶಶಿಮಂಗಳ ಯೋಗ. ಮಂಗಳ ಮತ್ತು ಇದು ಚಂದ್ರ ಒಟ್ಟಿಗೆ ಇದ್ದರೆ ಈ ಯೋಗ ಆಗುತ್ತೆ. ಇದು ಬೇರೆ ಬೇರೆ ಲಗ್ನದಲ್ಲಿ ಬೇರೆ ಬೇರೆ ಮನೆಗಳಲ್ಲಿ ಯಾವ ಥರ ಅಂತ ನೋಡೋಣ. ಉದಾಹರಣೆಗೆ ಲಗ್ನ, ಇದು ಲಗ್ನ ಅಂತ ತಿಳ್ಕೊಳ್ಳಿ. ಲಗ್ನದಲ್ಲಿ ಎಲ್ಲಾದರೂ ಏನಾದರೂ ಶಶಿಮಂಗಳ ಯೋಗ ಆದರೆ ತುಂಬ ಚೆನ್ನಾಗಿ ಅರ್ನಿಂಗ್ ಮಾಡ್ತಾರೆ, ಕೋಪ ಸಿಟ್ಟು ಜಾಸ್ತಿ ಇರ್ತದೆ. ಎರಡನೇ ಮನೆಯಲ್ಲಿದ್ದರೆ ಇದು ಸಿಕ್ಕಾಪಟ್ಟೆ ಅರ್ನಿಂಗ್ ಮಾಡ್ತಾರೆ ಎರಡನೇ ಮನೆಯಲ್ಲಿ. ಎರಡನೇ ಮನೆ ಅದು ಕೂಡ ಈ ನಾನು ಹೇಳಿರೋಂಥ ರಾಶಿ ಆದರೆ ತುಂಬ ರಿಚ್ ಆಗ್ತಾರೆ ಇವರು. ಕಮ್ಯುನಿಕೇಷನ್ ರಫ್ ಆಗಿರ್ತದೆ, ಸಿಕ್ಕಾಪಟ್ಟೆ ಕಮ್ಯುನಿಕೇಷನ್ ತುಂಬ ರಫ್ ಆಗಿರ್ತದೆ. ಮೂರನೇ ಮನೇಲಿದ್ದರೆ ಸ್ವಂತ ಪ್ರಯತ್ನದಿಂದ ಅರ್ನಿಂಗ್ ಮಾಡ್ತಾರೆ ಅವರು, ಸಹೋದರರ ಜೊತೆ ಅಷ್ಟು ಸಂಬಂಧ ಚೆನ್ನಾಗಿರಲ್ಲ. ನಾಲ್ಕನೇ ಮನೇಲಿದ್ದರೆ ತುಂಬ ಒಂದು ಇವರ ಸುಖ ಸಂಪತ್ತನ್ನು ಪಡಿತಾರೆ, ಇವರು ಅರ್ನಿಂಗ್ ಮಾಡ್ತಾ ಸುಖ ಸಂಪತ್ತನ್ನು ಪಡಿತಾರೆ. ಐದನೇ ಮನೇಲಿದ್ದರೆ ಮಕ್ಕಳಿಂದ ಇವರು ಹಣ ಮಾಡ್ಬೋದು, ಎಜುಕೇಷನ್ ಮೂಲಕ ಹಣ ಮಾಡ್ಬೋದು. ಆರನೇ ಮನೇಲಿದ್ದರೆ ಇವರಿಗೆ ಶತ್ರುಗಳು ಜಾಸ್ತಿ ಇರ್ತಾರೆ, ಇವರ ಶತ್ರುಗಳು ರಿಚ್ ಇರ್ತಾರೆ. ಏಳನೇ ಮನೇಲಿದ್ದರೆ ಸಂಗಾತಿ ಜೊತೆ ವೈಮನಸ್ಯ ಇರ್ತದೆ, ವೈಮನಸ್ಯ ಜಗಳ ಮಾಡ್ತಾರೆ, ಸಂಗಾತಿ ತುಂಬ ರಿಚ್ ಆಗಿರ್ತಾರೆ. ಎಂಟನೇ ಮನೇಲಿದ್ದರೆ ಸೀಕ್ರೆಟವಾಗಿ ಹಣ ಮಾಡ್ಬೋದು. ಒಂಬತ್ತನೇ ಮನೆಯಲ್ಲಿದ್ದರೆ ಇವರ ತಂದೆ ತುಂಬ ರಿಚ್ ಆಗಿರ್ತಾರೆ, ತಂದೆ ಮೂಲಕ ಹಣ ಬರ್ಬೋದು. ಹತ್ತನೇ ಮನೆಯಲ್ಲಿದ್ದರೆ ಇವರಿಗೆ ಅರ್ನಿಂಗ್ ವೃತ್ತಿ ಮೂಲಕ ತುಂಬ ಚೆನ್ನಾಗಿ ಅರ್ನಿಂಗ್ ಬರ್ತದೆ. ಹನ್ನೊಂದನೇ ಮನೆಯಲ್ಲಿದ್ದರೆ ಬಿಸ್ನೆಸ್ ಮತ್ತು ಸ್ನೇಹಿತರ ಮೂಲಕ ಹಣ ಬರ್ಬೋದು. ಹನ್ನೆರಡನೇ ಮನೆಯಲ್ಲಿದ್ದರೆ ಆಸ್ಪತ್ರೆ ಮೂಲಕ, ದೂರ ಪ್ರಯಾಣದ ಮೂಲಕ, ವಿದೇಶ ಪ್ರಯಾಣದ ಮೂಲಕ ಹಣ ಬರ್ಬೋದು. ಇದು ಶಶಿಮಂಗಳ ಯೋಗದ ಒಂದು ವಿಡಿಯೋ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು WhatsApp ಸಂಖ್ಯೆ, WhatsApp ಇದು ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರಿಗೆ WhatsApp ಮಾಡಿದರೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇನೆ. ನೆಕ್ಸ್ಟ್ ಹೇಳಿದ್ರೆ ಬೇರೆ ಒಂದು. ನಮಸ್ಕಾರ.